ಎಲ್ರಿಗೂ ನಮಸ್ಕಾರ ಬೆಳಗ್ಗೆ ಒಂದು ಪ್ರೆಸ್ ಮೀಟು ಸಾಯಂಕಾಲಕ್ಕೊಂದು ಪ್ರೆಸ್ ಮೀಟ್ ಇದೆ ನನಗೆ ಮೊದಲೇದಾಗಿ ಭೀಮಾ ಇಲ್ಲ ನಾನು ಬರ್ಬೇಕು ನೋಡ್ಕೊಂಬಂದೆ ಅದು ಆ ನೊಂದು ಆಡಿಯೋದಲ್ಲಿ ಬಿಟ್ಟಿದ್ದರು ಸೊ ನೋಡ್ಕೊಂಬಂದೆ ಒಂದು ಅದ್ಭುತವಾದ ಟ್ರೈಲರು ವಿಜಿ ಆ್ಯಸ್ ಅ ಫ್ರೆಂಡ್ ಆಗಿರಲಿ ಆ್ಯಕ್ಟರ್ ಆಗಿರಲಿ ಅಥವಾ ಡೈರೆಕ್ಟರ್ ಆಗಿರಲಿ ಎಲ್ಲದರಲ್ಲೂ ಅವನು ನಂಬಿರೋದು ಒಂದೇ ಶ್ರಮ ಹಾರ್ಡ್ ವರ್ಕ್ ಅದು ಬಿಟ್ಟು ಇನ್ಯಾವುದೂ ಅವನು ನಂಬಿದ್ದ ನಾನು ನೋಡೇ ಇಲ್ಲ ಎಲ್ಲರೂ ಯೂಶ್ವಲಾಗಿ ಒಂದು ಒಂದು ಒಂದೊಳ್ಳೆ ಶಿಲೆ ಆಗಬೇಕು ಅಂತಂದರೆ ಇನ್ನೊಬ್ರು ಯಾರೋ ಕೆತ್ತನೆ ಮಾಡ್ತಾರೆ ಬಹುಶಃ ಒಬ್ಬನೇ ಅವನೇ ಹಿಂಗೆ ಸೆಲ್ಫ್ ಕೆತ್ತನೆ ಮಾಡ್ಕೊಂಡು ಕೆತ್ತನೆ ಮಾಡ್ಕೊಂಡು ಒಂದು ಶಿಲೆ ಆಗಿ ಅಂತ ಅನ್ಸುತ್ತೆ ನನಗೆ ಆ್ಯಕ್ಟ್ರಾಗಿ ಲಾಂಚ್ ಆಗಬೇಕು ಏನೋ ಕಷ್ಟಗಳು ಸಿಗ್ತಾ ಇದೆ ಅಂತಂದರೆ ಅವನೇ ಒಂದು ತಂಡ ಕಟ್ಕೋತಾನೆ ಅವನೇ ಎಲ್ಲರೂ ಹುರಿದುಂಬಸ್ಕೋತಾನೆ ಒಂದು ಸಿನಿಮಾ ದುನಿಯಾ ಅಂತ ಆಗುತ್ತೆ ಮತ್ತೇನೋ ಪ್ರೊಡಕ್ಷನ್ ವೈಸಲ್ಲಿ ಏನೋ ಈ ಸಮಸ್ಯೆಗಳಾಗ್ತಿದೆ ಅಂದರೆ ಮತ್ತೆ ಅವನೇ ಒಂದು ತಂಡ ಕಟ್ಕೋತಾನೆ ಪ್ರೊಡಕ್ಷನ್ ಮಾಡ್ತಾನೆ ಜಯಮನ್ ಮಗ ಅಂತ ಒಂದು ಸೂಪರ್ ಹಿಟ್ ಕೊಡ್ತಾನೆ ಮತ್ತೇನು ಕೆರಿಯರ್ನಲ್ಲಿ ಒಂದು ಸ್ವಲ್ಪ ಸ್ಟೇಬಿಲಿಟಿ ಇಲ್ಲ ಅಂತಂದರೆ ನಾನೇ ಡೈರೆಕ್ಷನ್ ಮಾಡ್ಕೋತೀನಿ ಅಂತ ಅಲ್ಲಿಗೆ ಎಂಟ್ರಾಗಿ ಬಂದು ಇವತ್ತು ನಮ್ಮ ಕನ್ನಡ ಚಿತ್ರರಂಗದ ಹೆಮ್ಮೆಯ ನಿರ್ದೇಶಕರಾಗಿ ಬಂದಿರೋದಕ್ಕೆ ವಿಜಿ ಹಾಟ್ಲಿ ವೆಲ್ಕಮ್ ನನಗೆ ನಾನು ವಿಜಿ ಅದೇ ನಾವು ಸ್ಟಾರ್ಟಿಂಗ್ ನಾನು ಆಗಿರಬೇಕು ಅಂತಂದಾಗ ನನ್ನೊಂದು ಫಿಲಮ್ ವಿದ್ಯಾರ್ಥಿ ಅಂತ ರಿಲೀಸು ವಿಜಿದು ದುನಿಯಾ ಸೇಮ್ ಟೈಮ್ ರಿಲೀಸ್ ನನ್ನ ಫೆಬ್ರವರಿ ಥರ್ಡ್ ರಿಲೀಸ್ ಆಯಿತು ಫೆಬ್ರವರಿ ಏಯ್ಟೀನ್ತು ನೈನ್ಟೀನು ವಿಜಿದು ದುನಿಯಾ ಸೇಮ್ ಇಯರ್ ಸೊ ಸಿಕ್ದಾಗೆಲ್ಲ ನಾವು ಮಾತಾಡ್ಕೊತಿದ್ವಿ ಮಗ ನನ್ನ ಪಿಕ್ಚರ್ ನಿನ್ನ ಪಿಕ್ಚರ್ ಆಪೋಸಿಟ್ ಬರಬಾರ್ದು ಇಬ್ ಫಸ್ಟ್ ಪಿಕ್ಚರ್ ಅದು ಬರಬಾರ್ದು ಅಂತ ಮಾತಾಡ್ಕೊತಿದ್ವಿ ಕಾಂಪಿಟೇಷನ್ ಅಂತ ಮಗ ಆ್ಯಕ್ಟರ್ ಕಾಂಪಿಟೇಷನ್ ನಾನು ನಾನು ಹಿಂಗೋ ಹೋಗ್ಬಿಟ್ಟೆ ಡೈರೆಕ್ಷನ್ ಕಾಂಪಿಟೇಷನ್ಗೂ ಬರ್ತಿಯಲ್ಲ ನೀನು ಆ್ಯಂಡ್ ಇವಾಗ ಟ್ರೈಲರ್ ನೋಡಿದೆ ನಾನು ನಿನ್ನೆ ವಿಜಿ ಜೊತೆ ಮಾತಾಡ್ಬೇಕಾರೆಂದೆ ವಿಜಿ ಇಲ್ಲ ಇಲ್ಲ ಮಗ ತುಂಬ ಸಿಂಪಲ್ಲಾಗಿ ಒಂದು ಪಿಕ್ಚರ್ ಮಾಡಿದ್ದೀನಿ ಸಿಂಪಲ್ಲಾಗಿ ಒಂದು ಪಿಕ್ಚರ್ ಮಾಡಿದ್ದೀನಿ ಅಂತ ಅಪ್ಪ ನೀನು ಸಿಂಪಲ್ ಅಂತಂದರೆ ಭಯ ಶುರು ಆಗುತ್ತೆ ನಮಗೆ ಇಲ್ಲೆಲ್ಲ ನಾವು ಬಾಂಬೆಯಿಂದ ತೆಲುಗುವಿಂದ ತಮಿಳಿಂದೆಲ್ಲ ವಿಲನ್ಸು ಹಂಗಿರ್ಬೇಕು ಹಿಂಗಿರ್ಬೇಕಂತೆಲ್ಲ ಕರ್ಕೊಂಬರ್ತೀವಿ ನೀನು ನಾಲ್ಕು ಜನ ಹುಡುಗರು ಬೋರ್ಡ್ ಒಡ್ಸ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗರು ನಾ ಕರ್ಕೊಂಬಂದು ಒಡ್ಸ್ಬಿಟ್ಟು ಹೋಗ್ತಾ ಇರ್ತೀಯ ನೀನು ಅಂತ ಅಂದ್ಬಿಟ್ಟು ಅಂತ ಏನು ಬೇಡ ನಿನಗೆ ನಿಮ್ಮ ಹುಡುಗರು ನೋಡಿದ್ರೆ ಭಯ ಆಗೋಕೆ ಶುರು ಆಗುತ್ತೆ ಆ ರೇಂಜ್ದು ಕಂಟೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀನಿ ಮಗ ಅಂತ ಯಾಕಂದರೆ ಅದ್ರದ್ದೊಂದು ಗ್ರಿಪ್ಪು ವಿಜಿಗೆ ಭಾಳ ಚೆನ್ನಾಗಿ ಸಿಕ್ಕಿದೆ ಇದ್ರದ್ದು ನಾನು ಹೋದ ಕೆಲವೊಂದು ವಿಷಯಗಳು ಹಂಚ್ಕೊಂಡಿದ್ದ ಏನು ಬ್ಯಾಕ್ ಅಲ್ಲಿ ಮಾಡ್ತೀನಿ ಅಂತ ಐ ಥಿಂಕ್ ಕನ್ನಡದಲ್ಲಿ ಫಸ್ಟ್ ಟೈಮ್ ಆ ಥರದೊಂದು ಸೆನ್ಸಿಟಿವ್ ವಿಷಯನ ಟಚ್ ಮಾಡ್ತಾ ಇರೋದು ಸೊ ಈ ಸಿನಿಮಾ ಕಾಂಟೆಂಟ್ ವೈಸಲ್ಲಿ ನನಗೆ ಗೊತ್ತು ಎಷ್ಟು ಸ್ಟ್ರಾಂಗ್ ಇದೆ ಅಂತ ಅಂದ್ಬಿಟ್ಟು ಅದಕ್ಕಾಗಿ ಈ ಸಿನಿಮಾ ನೋಡಬೇಕು ಇನ್ನೊಂದು ಇವತ್ತು ಕನ್ನಡ ಚಿತ್ರರಂಗ ಈ ಒಂದು ವೆರಿ ವೆರಿ ಲೋ ಸ್ಟೇಜಲ್ಲಿ ಇರಬೇಕಾದ್ರೆ ಐ ಥಿಂಕ್ ಹೆಂಗೆ ನಮಗೆ ಲಾಸ್ಟ್ ಇಯರ್ ಟೂ ತೌಸಂಡ್ ಟ್ವೆಂಟಿ ತ್ರೀ ಎಂಡಲ್ಲಿ ಬರ್ಬೇಕಾದ್ರೆ ಕಾಟೇರ ಬರಬೇಕಾದ್ರೆ ಸೇಮ್ ಫೀಲಿಂಗ್ ಇತ್ತು ನಮಗೆ ಅಯ್ಯೋ ಈ ವರ್ಷ ಏನು ಅಂಥದ್ದು ಆಗ್ತಿಲ್ವಲ್ಲ ಅವ್ನು ಕಾಟೇರ ಬಂದು ಒಂದು ಒಂದು ಕಿಕ್ ಕೊಡುತ್ತೇನೋ ಅಂತ ಆ ನಂಬಿಕೆ ಮೇಲೆ ರಿಲೀಸ್ ಮಾಡಿದ್ದು ಸೇಮ್ ನನಗೆ ಫೀಲಿಂಗ್ ಬರ್ತಾ ಇರೋದು ಈಗ ಈ ಭೀಮಾ ನೋಡಬೇಕಾರೆ ಮತ್ತೆ ಕಣ್ ಇಂಡಸ್ಟ್ರಿನ ಕೈ ಹಿಡಿದು ಮತ್ತೆ ಒಂದು ಕಿಕ್ ಕೊಡುತ್ತೆ ಇಲ್ಲಿಂದ ಒಂದು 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 ಲೆವೆಲ್ ಮೇಲೆ ತೊಗೊಂಬರತ್ತೆ ಈ ಸಿನಿಮಾ ಅನ್ನೋ ನಂಬಿಕೆ ನನಗೆ ಈ ಸಿನಿಮಾ ಮೇಲಿದೆ ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗದ ಇವತ್ತಿನ ನಮ್ಮ ಒಂದು ಚಿಕ್ಕ ಏನು ಸಂಕಷ್ಟದ ಇದ್ದೀವಿ ಅದರಿಂದ ಪಾರಾಗಬೇಕು ಅಂದರೆ ಈ ಸಿನಿಮಾ ಎಸ್ಪೆಷಲಿ ತುಂಬ ಆಗಬೇಕು ಯಾಕಂದರೆ ಇದು ಒಂದು ಶುರು ಓಪನಿಂಗ್ ಬ್ಯಾಟ್ಸ್ಮನ್ ಥರ ಇದು ಬಂದು ಒಂದು ಫೈವ್ ಸಿಕ್ಸ್ ಓವರ್ಸ್ ಚೆನ್ನಾಗಿ ಹೊಡೆದ್ರೆ ಮಿಕ್ಕಿದ ಬ್ಯಾಟ್ಸ್ಮನ್ಸ್ ಅಲ್ಲಿಂದ ಗಣೇಶ್ ಪಿಕ್ಚರ್ ಇದೆ ಇನ್ನು ಧ್ರುವ ಅವ್ರ ಪಿಕ್ಚರ್ ಎಲ್ಲ ಪಿಕ್ಚರ್ಗು ಈಸಿ ಆಗ್ತಾ ಹೋಗುತ್ತೆ ಆರಾಮಾಗಿ ಮ್ಯಾಚ್ ಗೆಲ್ಬೋದು ನಾವು ಈ ವರ್ಷ ಟ್ವೆಂಟಿ ಟ್ವೆಂಟಿ ಫೋರ್ನ ಆರಾಮಾಗಿ ಗೆಲ್ಬೋದು ಸೊ ವಿಜಿ ಆಲ್ ದಿ ವೆರಿ ಬೆಸ್ಟ್ ಆ್ಯಂಡ್ ನನ್ನ ಕಡೆಯಿಂದ ಪ್ರೊಡಕ್ಷನ್ನಲ್ಲಿರುವಂಥ ಜಗದೀಶ್ ಸರ್ ಕೃಷ್ಣ ಸರ್ ಒಂದು ಅದ್ಭುತವಾದ ಟೀಮು ಯು ಸೊ ಥ್ಯಾಂಕ್ ಯು ವೆರಿ ಮಚ್ ಒಳ್ಳೇದಾಗಲಿ ಇನ್ವಿಟೇಷನ್ ಕೊಡಪ್ಪ ನಾನು ವಿಜಿ ನಾನು ಒಂದು ವಾರ ಹತ್ತು ಫಾಲೋ ಫಾಲೋಅಪ್ ಮಾಡ್ತಾ ಇದ್ದೀನಿ ಮಗ ಏನೋ ಇನ್ವಿಟೇಷನ್ ಕೊಡ್ಬೇಕು ಬರ್ತೀನಿ ಅಂತಂದರೆ ಪ್ರಮೋಷನ್ ಅಲ್ಲಿ ಬಿಸಿ ಇಲ್ಲಿ ಬಿಜಿ ಅಂತ ಕೊನೆಗೆ ಲಾಸ್ಟ್ ಹಂಗೆ ಅಗ್ರಿಮೆಂಟ್ ಆಗಿದ್ದು ನೀನು ಭಾಳ ಸ್ಟೇಜಿಗೆ ಬಂದ್ರೆ ಇಸ್ಕೊಳ್ಳೋದು ನಾನು ಅಂತ ಅಂದ್ಬಿಟ್ಟು ಅಂತ ಕೊಡಪ್ಪ ನನ್ನ ಮದುವೆ ಹತ್ತನೇ ತಾರೀಕು ಹನ್ನೊಂದನೇ ತಾರೀಕು ಮಿಸ್ ಮಾಡದೆ ಬರಬೇಕು ಮಗ ಸದ್ಯ ರಿಲೀಸ್ ದಿನ ಬರ್ತಾ ಇಲ್ವಲ್ಲ ಹಾಂ ನೀನು ಒಂಬತ್ತನೇ ತಾರೀಕು ಸಕ್ಸಸ್ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹತ್ತನೇ ತಾರೀಕು ಬಂದು ಮಿಸ್ ಹೋಗು ಥ್ಯಾಂಕ್ ಯು ಇಡೀ ಕರ್ನಾಟಕದ ಜನತೆ ಎಲ್ಲ ಮನೆ ಯವರು ನೀನೊಬ್ಬ ದೊಡ್ಡ ಡೈರೆಕ್ಟರ್ ಇವತ್ತು ಎಲ್ಲ ಎಲ್ಲರ ಮನೆ ಆಶೀರ್ವಾದ ಇವ್ರ ಮೇಲೆ ಇರಲಿ ನಿಮಗೆ ಒಳ್ಳೇದಾಗಲಿ ಅಡ್ವಾನ್ಸ್ ಹ್ಯಾಪಿ ಮ್ಯಾರಿಡ್ ಲೈಫ್ ಮಾ ಥ್ಯಾಂಕ್ ಯು ವೆರಿ ಮಚ್ ವಾ ಈಗಲೇ ಹಬ್ಬದ ಸಂಭ್ರಮ ಕಾಣಿಸ್ತಿದೆ ಸರ್ ಇವ್ರದ್ದು ಸಿನಿಮಾ ಸಂಭ್ರಮ ಅದಾದ ನಂತರ